ದೇವಿ ಹೇ ಪಾವನ ಚರಿತೆ ನೀನೇ ಕಾವುದು ಕರುಣದಿ ನಮ್ಮನ್ನು ಮಾತೆ. ಭಾವಶುದ್ಧಿಯೋಳು ಇಂದು ಪದವ ತಾಯ ನಾವು ಮರೆಗೊಂಡೆವು ಕರುಣಿಸ ಭಯ ದೇವಿ.
ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ.
ಏಳಿರಿ ಹರಿಹರಾದ್ಯರು ಆಳಿಧೈರ್ಯವ ಸುರಪ ಮುಖ್ಯರು ಕೇಳಬಾರದೆ ಬಂದ ಕಷ್ಟವ ಕೇಳಿಕೊಂಬೆ.
ಹರಿಹರ ಬ್ರಹ್ಮಾದಿಗಳೇ, ಇಂದ್ರಾದಿ ಸುಮನಸರೇ,
ಜಗನ್ಮಾತೆ
ಏಳಿ ಎದ್ದೇಳಿ ಸದ್ಧೈರ್ಯವನ್ನು ಹೊಂದಿರಿ. ಅಪ್ರಮೇಯಳು ಸ್ವಪ್ರಕಾಶಳು ಪ್ರಣವಾಕ್ಷರ ಪ್ರತಿಸಾಧ್ಯಳೂ ಆಗಿರುವ ನಾನೇ ಅಭಯಪ್ರದಳಾಗಿದ್ದೇನೆ. ಕಷ್ಟದ ಭೀತಿಯೇ ಏನಾಯಿತು ಹೇಳಿ ಪರಿಹರಿಸಿಕೊಡುತ್ತೇನೆ.
ಮತೆಲಾಲಿಸು ಖಳ ಮಹಿಷನು ವಿಧಾತನಿ ಇಹವರ ಬಲದಿ ಸುರವ್ರತವೆಲ್ಲವ ಬೆಸಗೆಳಿರಿ ಪ್ರೀತಿಯಿಂದ ಅಮ್ಮ.
ಅಮ್ಮ, ನಮಗೊದಗಿದಂತಹ ದುಸ್ಥಿತಿಯನ್ನು ಹೇಗೆ ವಿಸ್ತರಿಸಬೇಕೋ ಒಂದೂ ಅರ್ಥವಾಗುವುದಿಲ್ಲ.
ಏನಾಯಿತು?
ಶೋಣಿತಾಪುರದ ಅರಸಿ ಮಾಲಿನಿಗೆ ಮಗನಾಗಿ ಹುಟ್ಟಿಕೊಂಡಂತಹ ಮಹಿಷನೆನ್ನುವಂತಹ ದಾನವನು ಬ್ರಹ್ಮನಿಂದಲೇ ವರ ಸಂಪಾದನೆ ಮಾಡಿಕೊಂಡು ಅನ್ಯಾಯ ಅನಾಚಾರ ಧರ್ಮಗಳನ್ನೇ ಮಾಡುತ್ತಾ ಲೋಕ ಕಂಟಕನಾಗಿ ಮೆರೆದಾಡಿದ್ದಾನಮ್ಮ.
ಆ
ಆತನ ಅಟ್ಟುಳಿಯಿಂದ ಧರ್ಮ ಅನ್ನುವಂತಹ ಗೋವು ಕಾಲ್ಮುರಿದು ಬಿದ್ದಿದೆ. ಅಧರ್ಮ ಅನ್ನುವಂತಹ ವ್ಯಾಘ್ರ ಬಾಯ್ತೆರೆದು ಗರ್ಜಿಸುವುದಕ್ಕೆ ಆರಂಭಿಸಿದೆ. ದುಷ್ಟನಾದಂತಹ ಮಹಿಷನನ್ನು ನಾಶಪಡಿಸಿ.
ಸುರರನ್ನು ಸೋಲಿಸಿ ಮೆರೆ ಮದದಿಂದಲೇ ಮೆರವನೆ ಖಳನಾಕದಿ
ಮಕ್ಕಳೇ, ವಿಧಿಯವರ ಬಲದಿಂದ ಪ್ರಮತ್ತನಾಗಿ ಲೋಕ ಕಂಟಕನಾಗಿ ಮೆರೆಯುತ್ತಿರುವ ಖಳ ಮಹಿಷರನ್ನೇ ಸಂಹರಿಸಿ ನಿಮ್ಮನ್ನೆಲ್ಲ ಸಲಹುತ್ತೇನೆ, ನಿರ್ಭೀತರಾಗಿರಿ.
ಎನಲು ಜಯ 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 ಎಂದು ಸಕಲರು ಮಣಿಯಲಾಗಿ ವಿಶ್ವಕರ್ಮನು ಘನತರದಿ ಶೋಭಿಸುವ ಭೂಷಣ ವಸನ ವರ್ಪಿಸಲು ಜಯ ಜಯ.
ಅಜ ಭವ ಸುರಪ ಮುಖ್ಯರೇ, ನಮ್ಮ ಭಕ್ತಿಗೆ ಒಲಿದಂತಹ ಮಹಾಮಾತೆ ಅಂಬರದಿಂದ ಕುಂಭಿನಿಗಿಳಿದು ಬಂದು ತುಂಬ ಮನಸ್ಸಿನಿಂದ ಅಭಯದ ನುಡಿಯನ್ನಾಡುವಾಗ ಮನ ತುಷ್ಟಿ ಹೊಂದಿದವರು ನಾವು. ನಿರಾಭರಣ ಸುಂದರಿಯಾದಂತಹ ಈಕೆಯನ್ನು ಶೃಂಗರಿಸುವುದಕ್ಕಾಗಿ ವಿಶ್ವಕರ್ಮನೇ ವಸನ ಭೂಷಣಗಳನ್ನು ತಂದೊಪ್ಪಿಸಿದವನಿದ್ದಾನೆ. ದೇವ ನಾರಿಯರು ಅಮ್ಮನನ್ನು ಶೃಂಗರಿಸಿದ್ದಾಗಿದೆ. ಅವರವರ ಕೊಡುಗೆಯನ್ನು ಆಯಿತು. ನಮ್ಮಿಂದ ಏನಾದರೂ ಕೊಡಲ್ಪಡುವುದು ಬೇಡುವೆ?
ವನಜನಾಭನು ಕರದ ಚಕ್ರವ
ಚಕ್ರಾಯುಧವನ್ನು ಸ್ವೀಕರಿಸಮ್ಮ.
ತ್ರಿಣಯನಾಗ ತ್ರಿಶೂಲವನು ಸಹ ಕನಕ ಗರ್ಭನು ಬ್ರಹ್ಮದಂಡವನಿತು ಪದ ಕೆರಗೆಯೇ
ನನ್ನ ಕಾಣಿಕೆ ತಾಯೇ,
ವಿನಯದಿಂದಲಿ ಸುರಪ ಕುಲಿಶವ
ಪುಲಿಶ ತಾಯೇ.
ಅನಿಮಿಷರು ಶಕ್ತ್ಯಾಯುಧಂಗಳ ಮಣಿದು ಮಾತೆಯ ಪಾದದೊಳಿರಿಸುತ್ತ ನುತಿಸಿದರು ಬಯದಿ.
ಜಯ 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 ಜಯ.
ಸುಮನಸರೇ, ನಾವಿಟ್ಟಂತಹ ಆಯುಧಗಳನ್ನು ಅಮ್ಮ ಅಷ್ಟಭುಜಗಳಲ್ಲಿ ಧರಿಸಿಕೊಂಡವಳಿದ್ದಾಳೆ. ಹಾಗೆಂದು ರಣಕಣವನ್ನು ಸೇರುವಂತಹ ಸಂದರ್ಭದಲ್ಲಿ ಅಮ್ಮ ಕಾಲ್ನಡಿಗೆಯಿಂದ ಸಾಗಬಾರದು ಅನ್ನುವಂತಹ ಉದ್ದೇಶದಿಂದಲೇ ಪರ್ವತರಾಜನೇ ಕೇಸರಿಯಾಗಿ ಕಾಣಿಸಿಕೊಳ್ತೇನೆ ಅನ್ನುವ ಹಾಗೆ ಮಾತು ಕೊಟ್ಟಿದ್ದಾಳೆ.
ಸಮ್ಮಾನಿಸುವನು ಖಳರನೆನುತ್ತಲೇ ಬ್ರಹ್ಮರಿಯು ನರ ನರಕ ಒಂದತಿ ಕಮ್ಮನ ಇದೆ.
ಮಕ್ಕಳೇ, ವಿಶ್ವಕರ್ಮನ ಸೇವೆಯಿಂದ ಸಂತುಷ್ಟಳಾಗಿದ್ದೇನೆ, ಸರ್ವಾಲಂಕಾರ ಭೂಷಿತಳಾಗಿದ್ದೇನೆ, ಸಮರ ಸನ್ನದ್ಧಳಾಗಿದ್ದೇನೆ. ನಿಮ್ಮೆಲ್ಲರ ಕೈಯ ಆಯುಧಗಳನ್ನು ಅಷ್ಟ ಭುಜಗಳಲ್ಲಿ ಧರಿಸಿಕೊಂಡೆ ಯುದ್ಧಕ್ಕೆ ತೆರಳುವರೇ ವಾಹನವಾಗಿ ಹಿಮವತ್ತನೇ ಕೇಸರಿಯಾಗಿ ಬಂದಿದ್ದಾನೆ. ಇದುವೇ ಪ್ರಸ್ಥಾನ ಶುಭ ಮುಹೂರ್ತ. ನೀವೆಲ್ಲವರು ಜಯಘೋಷ ಮಾಡುತ್ತಿರುವಂತೆ ವಾದ್ಯನಾದದೊಂದಿಗೆ ಶಕ್ತಧ್ವನಿಯನ್ನು ಮಾಡಿ ಕೂಳ ಮಹಿಷನ ವಧೆಗಾಗಿ ಈ ಕ್ಷಣದಲ್ಲಿಯೇ ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ.